ಇವತ್ತು ಹಳೆ ಊರಮ್ಮನ ಇತಿಹಾಸ ಎಸ್ ಎಂ ಕೃಷ್ಣ ಸಾಹೇಬರು ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚೆನೂ ಇಲ್ಲಿ ಬಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗಿರೋದು ಇತಿಹಾಸ ಇದೆ. ಈ ದೇವಿ ಕುಣಿಗಲ್ ಮಾತ್ರ ಅಲ್ಲ, ಕರ್ನಾಟಕದ ಮೂಲೆ ಮೂಲೆಯಿಂದನೂ ಭಾಳಷ್ಟು ಜನ ಭಕ್ತಾದಿಗಳಿದ್ದಾರೆ. ಮಹಾನ್ ಶಕ್ತಿ ಇರುವಂಥದ್ದು. ಈ ದೇವಿಯ ಆಶೀರ್ವಾದವನ್ನು ಪಡೀಲಿಕ್ಕೆ ಸಹಸ್ರಾರು ಜನ ಪ್ರತಿ ವಾರ ಬರ್ತಿರ್ತಾರೆ. ನಮ್ಮ ಕುಣಿಗಲ್ ತಾಲೂಕಿನ ಹಿತೈಷಿಗಳು ಹಳೆ ಊರಮ್ಮನ ಆಶೀರ್ವಾದವನ್ನು ಕರ್ನಾಟಕದ ಮಹಾಜನತೆಗೆ ಆಗಲಿ ಅಂತೇಳಿ ಸಂಕಲ್ಪವನ್ನು ಮಾಡಿ, ಒಂದು ಕೆಲವರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ರೀತಿಯಲ್ಲೂ ಒಂದು ಸಮಗ್ರತೆಯ ಒಂದು ಆಶೀರ್ವಾದ ಇರಲಿ ಅನ್ನೋದನ್ನು ಸಂಕಲ್ಪ ಮಾಡ್ಕೊಂಡಿರೋದು ಒಂದಾದರೆ, ಎಲ್ಲ ನಾಯಕರುಗಳಿಗೂ ಇವತ್ತು ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರಿಗೂ ಮತ್ತು ಎಲ್ಲ ವರ್ಗದ ಜನತೆ ಕಾಂಗ್ರೆಸ್ಸಲ್ಲಿ ಇರೋರಿಗೆಲ್ಲ ಒಳ್ಳೇದಾಗಲಿ ಅಂತ ಬೈಕಲ್ಲಿ ಇವತ್ತು ಸಂಕಲ್ಪನ ಇಟ್ಟು ಪೂಜೆ ಮಾಡಿಸಿ ನನ್ನನ್ನು ಕರೆಸಿದ್ದಾರೆ. ಇವತ್ತು ನವ ಚಂಡಿ ಯಾವ ಯಾಗವನ್ನು ಮಾಡಿದ್ದಾರೆ. ಇವತ್ತು ಏಕಚಂಡಿ ಯಾಗ ಬಿಟ್ಟು ನವಚಂಡಿ ಯಾಗ ಅಂತ ಅಂದರೆ ಒಂಬತ್ತು ದೇವರುಗಳನ್ನು ತರಿಸುವಂಥ ಯಾಗ. ನಿಮಗೆಲ್ಲ ಹಿಂದೂ ಸಂಪ್ರದಾಯದಲ್ಲಿ ಯಾವ ರೀತಿ ಈ ಒಂದು ಶಕ್ತಿಯ ಒಂದು ಯೋಗ ಮತ್ತು ಎಲ್ಲ ರೀತಿಯ ಬಲವನ್ನು ಕೊಡಲಿ ಅಂತೇಳಿ ಮಾಡಿರೋಂಥ ವಿಚಾರದಲ್ಲಿ ನನ್ನನ್ನು ಸಹ ಆಹ್ವಾನಿಸಿದ್ದಾರೆ. ನಾನು ಸಹ ಬಂದು ಈ ಒಂದು ಯಾಗದಲ್ಲಿ ಪಾದ ಭಾಗವಹಿಸಿ ದೇವಿಯ ಆಶೀರ್ವಾದವನ್ನು ಪಡೀಲಿಕ್ಕೆ ಬಂದಿದ್ದೇನೆ ನಾನು.
ಡಿ ಕೆ ಶಿವಕುಮಾರ್ ಒಳ್ಳೇದಾಗುತ್ತೆ ಅಂತ ಮುಂದೆ.
ನೋಡಿ, ಆಗಲೇ ನನಗೆ ನೋಟಿಸ್ ಕೊಟ್ಟಿದ್ದಾರೆ, ನಾನು ಆ ವಿಚಾರದಲ್ಲಿ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಶಿಸ್ತು ಸಿಪಾಯಿ ಆಗಿದ್ಕೊಂಡು ಅದಕ್ಕೆಲ್ಲ ನಾನು ಉತ್ತರ ಕೊಡೋದಕ್ಕಿಂತ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಒಳ್ಳೇದಾಗುತ್ತೆ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಒಳ್ಳೇದಾಗುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಬಲ್ಲೆ ನಾನು.